ನಾಲ್ಕು ಒಂದು ಜ್ಞಾಪಕ ಬರ್ತದೆ. ಇವತ್ತು ಎರಡನೇ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನಮ್ಮ ಇರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇಂದಿನ ರಾಜಕಾರಣಿ ವ್ಯಕ್ತಿಗಳಿಗೂ ಅಂದಿನ ರಾಜಕಾರಣಿ ವ್ಯಕ್ತಿಗಳು ಒಂದು ಒಂದು ಎಕ್ಸಾಂಪಲ್ ವ್ಯಕ್ತಿ ಆಗಿದ್ರು. ಬಹುಶಃ ಅವರೇ ಪ್ರಧಾನಮಂತ್ರಿ, ಎರಡನೇ ಪ್ರಧಾನಮಂತ್ರಿ ಆಗಿದ್ದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವರ ಸರಳತೆನ ಇವತ್ತು ಯಾಕೆ ಈ ರಾಜಕಾರಣಿಗಳು ತಗೊಂತಾರ ಅಂತ ಹೇಳಕ್ಕಾಗ್ತಾ ಇಲ್ಲ. ಅವರ ಸರಳತೆ, ಅವರ ಒಂದು ಏನು ಅವರ ನೈತಿಕತೆ, ಅವರ ಒಂದು ನಿಜವ ಜೀವನವನ್ನ ನಾನು ಕೂಡ ಓದಿದ್ದೀನಿ ಸ್ನೇಹಿತರೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವರು ಕೂಡ ಸ್ವತಂತ್ರ ಹೋರಾಟದಲ್ಲಿ ಭಾಗಿಸ್ತಕ್ಕಂಥ ಮಹನೀಯರು ಅಂತ ಹೇಳ್ಬೋದು. ಆ ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವರೇ ಬೆಳಗ್ಗೆ ಎದ್ದು ಅವರೇ ವಾಹನವನ್ನ ತೊಳ್ಕೊಂಡು ಅವರೇ ಡ್ರೈವಿಂಗ್ ಮಾಡ್ಕೊಂಡು ಅವರೇ ನಮ್ಮ ಕ್ಯಾಬಿನೆಟ್ಗೆ ಹೋಗ್ತಿದ್ರಂತೆ. ಸೊ ಆ ಸಂದರ್ಭದಲ್ಲಿ ಅವ್ರ ಮನೆಗೆ ಬೇಗ ಒಂದು ದಿವಸ ಒಂದು ದಿವಸ ಬೇಗ ಬಂದಾಗ ಅವ್ರ ನೆಂಟರು ಅವರ ಸಂಬಂಧಿಕರು ಒಂದು ಇನ್ವಿಟೇಷನ್ ಕಾರ್ಡ್ ತಗೊಂಡು ಒಂದು ಲಗ್ನ ಪತ್ರೆ ತೊಗೊಂಬಂದ್ರಂತೆ. ತಗೊಂಬಂದು ಕೊಟ್ಬಿಟ್ಟು ಒಂದು ಮಾತು ಕೇಳಿದ್ರಂತೆ, ನೀವು ಪ್ರಧಾನಮಂತ್ರಿ ಆಗಿದ್ದೀರಿ, ನನ್ನ ಮಗಳಿಗೆ ಸ್ವಲ್ಪ ಮದುವೆಗೆ ಹೆಲ್ಪ್ ಮಾಡಿ ಅಂತ ಕೇಳಿದ್ರು. ಅವಾಗ ಒಂದು ಮಾತಂದ್ರೆ, ನನಗೆ ಆರ್ಥಿಕತೆ ನನ್ನ ಹತ್ರ ಇಲ್ಲ, ನನ್ನ ಹತ್ರ ದುಡ್ಡಿಲ್ಲ, ನನಗೆ ಸಂಬಳ ಎಷ್ಟು ಬರ್ತಾ ಅಷ್ಟು ಮಾತ್ರ ನಾನು ಜೀವನ ನಡೆಸ್ತಾ ಇದ್ದೀನಿ ಅಂದಾಗ ಆ ಒಂದು ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಮಿಸ್ಸಸ್ಸು ಸೈಡಿಗೆ ಕರೆದಂತೆ, ರೀ ರೀ ಬನ್ನಿ ಬನ್ನಿ ಅಂತ ಸೈಡಿಗೆ ಕರೆದಂತೆ. ಅವ್ರ ಹತ್ರ ಉಳಿಸ್ಕೊಳ್ತಕ್ಕಂಥ ಅಮೌಂಟ್ ಎತ್ಕೊಟ್ರಂತೆ. ಏನಂತಂದ್ರೆ ಈ ಅಮೌಂಟ್ ಅವ್ರು ಕೊಡಿ ಅಂತ. ಆ ತಕ್ಷಣ ಕೊಟ್ಟು ಅವರು ಸ್ವಲ್ಪ ಡಲ್ ಆದ್ರಂತೆ. ಆಮೇಲೆ ರಾಷ್ಟ್ರಪತಿ ಒಂದು ಲೆಟರ್ ಬರೆದ್ರಂತೆ, ಏನಂತಂದ್ರೆ ನನ್ನ ನನಗೆ ಇನ್ನೂ ಮಿಗಿಲಾಗಿ ನನ್ನ ಜೀವನಕ್ಕೆ ಇನ್ನೂ ಮಿಗಿಲಾಗಿ ಯಥೇಚ್ಛವಾಗಿ ನೀವು ನಂಗೆ ಸಂಬಳ ಕೊಡ್ತಾ ಇದ್ರಿ, ದಯವಿಟ್ಟು ವಾಪಸ್ ತಗೊಳ್ಳಿ ಅಂತಂದ್ರಂತೆ. ಯಾಕೆಂದ್ರೆ ಆಯಮ್ಮ ಇವ್ರ ಸಂಬಳದೆಲ್ಲ ಎತ್ತಿಡ್ತಾ ಇದ್ರಂತೆ. ಅಂಥ ರಾಜಕಾರಣಿ ವ್ಯಕ್ತಿಗಳನ್ನ, ಇವತ್ತಿರ್ತಕ್ಕಂಥ ರಾಜಕಾರಣಿ ವ್ಯಕ್ತಿಗಳನ್ನ ನಾವು ಹೋಲಿಸಿದಾಗ ಇವತ್ತು ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರ್ಲಿ ಅವ್ರನ್ನ ನೋಡಕ್ಕಾಗಲ್ಲ, ಇವತ್ತು ಎಮ್ ಎಲ್ ಎ ಆಗಿರ್ಲಿ ನೋಡಕ್ಕಾಗಲ್ಲ. ಆಯ್ತಲ್ಲೇ ನನ್ನ ಬಿಟ್ಟು ನೀವು ನನ್ನನ್ನು ಸೇರಿಸ್ಕೊಳಕ್ ಹೋಗ್ಬೇಡಿ, ನನ್ನ ಬಿಟ್ಟು ಅಲ್ಲ ಅಲ್ಲ ಒಂದು ವಿಷಯ ಹೇಳ್ತೀನಿ. ಇವತ್ತು ಅಂಥ ವ್ಯಕ್ತಿ ರಾಜಕಾರಣಿಗಳನ್ನ ಬರಬೇಕು ಅಂತಂದ್ರೆ ಭವಿಷ್ಯ ನಮ್ಮ ಸರಳತೆ, ನಾವು ಏನ್ ಪ್ರೀತಿ ಮಾಡ್ತೀವಿ ಅದನ್ನ ಮೆಚ್ಚಬೇಕಾಗುತ್ತೆ. ಇವತ್ತು ಅಧಿಕಾರಿಗಳ ಬಗ್ಗೆ ಹೇಳ್ಬೇಕಂದ್ರೆ ಸಂದರ್ಭ ಅಲ್ಲ ಇದು, ಬಟ್ ಆದ್ರೂ ಕೂಡ ಒಂದು ಮಾತನ್ನ ಹೇಳ್ಬೇಕಾಗುತ್ತೆ. ನಿಮ್ಮನ್ನು ಹಿಂಬಾಲಕರಾಗಿ ಸಾಕಷ್ಟು ಜನ ಪಾಲಿಸ್ತಾ ಇದ್ದಾರೆ, ನಮ್ಮನ್ನು ಹಿಂಬಾಲಕರಾಗಿ ಸಾಕಷ್ಟು ಜನ ಪಾಲಿಸ್ತಾ ಇದ್ದಾರೆ. ಇವತ್ತು ನಮಗಿರ್ತಕ್ಕಂಥ ಒಂದೇ ಜೀವನ, ನಿಮಗಿರ್ತಕ್ಕಂಥ ಒಂದೇ ಜೀವನ. ಆ ಜೀವನ ಸುಖವಾಗಿರ್ಬೇಕಾದ್ರೆ ಸುಖವಾಗಿರ್ಬೇಕಾದ್ರೆ ನಾವೆಲ್ಲ ನಾವೆಲ್ಲ ಈ ದೇಶಕ್ಕಾಗಿ, ಈ ಸಮಾಜಕ್ಕಾಗಿ ನಾವೆಲ್ಲ ದುಡಿಬೇಕಾಗಂತ ಹೇಳ್ತಾ ಈ ಒಂದು ಈ ವಿಜೃಂಭಣೆಯನ್ನ, ಈ ಒಂದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ತುಂಬಾ ಅದ್ದೂರಿಯಾಗಿ ಆಚರಣೆಗೆ ವ್ಯವಸ್ಥೆ ಮಾಡಿಕೊಟ್ಟಿರ್ತಕ್ಕಂಥ ನನ್ನೆಲ್ಲ ತಾಲೂಕು ಆಡಳಿತ ಮಂಡಳಿಗೆ ವಂದಿಸುತ್ತಾ, ಎಲ್ಲ ತಾಲೂಕು ಅಧಿಕಾರಿಗಳು ಕೂಡ ವಂದಿಸುತ್ತಾ, ಇವತ್ತು ಎಲ್ಲ ವಿಶೇಷವಾಗಿ ನಮ್ಮ ಶಿಕ್ಷಣ ಅಧಿಕಾರಿಗಳು, ನಮ್ಮ ಬಿ ಅವರು ತುಂಬಾ ಅಚ್ಚುಕಟ್ಟಾಗಿ ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರು ಕೂಡ ವಿಶೇಷವಾಗಿ thanks ಹೇಳ್ತಾ, ಭದ್ರ ಮತ್ತು ಸುಭದ್ರತೆಯಲ್ಲಿ ಇವತ್ತು ಪೊಲೀಸ್ ಇಲಾಖೆ ಕೂಡ ತುಂಬಾ ಅಚ್ಚುಕಟ್ಟಾಗಿ ತಗೊಂಡಿದ್ದಾರೆ. ಸೊ ಮುಂಬರುವ ದಿನಗಳಲ್ಲಿ ಈ ಕ್ರೀಡಾಂಗಣವನ್ನ ಹೈಟೆಕ್ ಕ್ರೀಡಾಂಗಣ ನೋಡ್ಬೇಕಂತ ಆಸೆ ನನಗೆ ತುಂಬಾ ಇದೆ. ಇವತ್ತು ಅರ್ಧಂಬರ್ಧ ಇವತ್ತು ಕೈಲಾದಷ್ಟು ಅರ್ಧಂಬರ್ಧ ವ್ಯವಸ್ಥೆಯನ್ನು ಮಾಡಿದ್ವಿ. ಮುಂಬರುವ ದಿವಸದಲ್ಲಿ ಒಳಾಂಗಣ ಕ್ರೀಡಾಂಗಣವನ್ನು ಮಾಡಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮನ ಇಲ್ಲೇ ನಡೆಸುವಂತ ಕಾರ್ಯಕ್ರಮ ಆಗ್ಲಿ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಸಾಥ್ ಕೊಟ್ಟಿರ್ತಕ್ಕಂಥ ಎಲ್ಲ ನಾಯಕರಿಗೂ, ಎಲ್ಲ ವಿದ್ಯಾರ್ಥಿಗಳಿಗೂ, ಎಲ್ಲ ತಾಲೂಕು ಅಧಿಕಾರಿಗಳಿಗೂ, ಎಲ್ಲ ನನ್ನ ನಾಯಕರಿಗೂ ಅನ್ಸುತ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೈ ಭಾರತ್ ಮಾತೆ.